Hi friends, very good morning. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮನೇನ ಸ್ವಲ್ಪ ಚೇಂಜಸ್ ಮಾಡಿದ್ದೀನಿ. ಈ ಕಡೆ ಇದ್ದಿದ್ದನ್ನು ಈ ಕಡೆ ಶಿಫ್ಟ್ ಮಾಡಿದ್ದೀನಿ. ಸೊ ಹಾಗಾಗಿ ಈ ಥರ ಮಾಡ್ತಿರ್ತೀನಿ ಫ್ರೀ ಇದ್ದಾಗೆಲ್ಲ. ಸೊ ಈ ಥರ ಕಾಣಿಸ್ತಾ ಇದೆ ನೋಡಿ. ಈ ಥರ ನಮ್ಮ ಸಾಹೇಬರು ಬಂದರು.
ಬನ್ನಿ ಬಿಡಿ.
ಹಾಯ್ ಯಶಪ್ಪ.
ಹಾಯ್ ಮಮ್ಮ.
ಹಾಯ್ ಮಮ್ಮ. Okay, sorry sorry sorry. So ಮಾರ್ನಿಂಗಿಂದ ತೃಪ್ತಿ ಇಲ್ಲೇ ಇದ್ದಾಳೆ. ನನ್ನ ಮಗ ಹೋಗ್ತಾನಲ್ಲ ಆ ಸ್ಕೂಲ್ಗೆ, ನ್ಯೂ ಅಡ್ಮಿಷನ್ ಆಗಿದ್ದಾಳೆ. ಸೊ ಹಾಗಾಗಿ ಸ್ವಲ್ಪ ಸ್ಕೂಲ್ ಹತ್ರ ಹೋಗಬೇಕು ಬರಬೇಕು ಅನ್ನೋ ಕಾರಣಕ್ಕೆ ಇಲ್ಲೇ ಉಳ್ಕೊಂಡಿದ್ದಾಳೆ ಅವಳು. ಅವರ ಅಮ್ಮನೂ ಕೂಡ ಬಂದಿದ್ದರು ಮಾರ್ನಿಂಗು, ಬಂದು ಇವಾಗ ಮತ್ತೆ ಬರ್ತಾಳೆ. ಹ್ಞೂ
ಅಕ್ಕ ಇವಳೆ ಸರಿಯಾಗಿ ಹೊಡಿದೆ ಶಿಖ ಮ್ಯಾಮ್. ಇವತ್ತು ಬಂದಿದ್ರು ನಮಗೆ
ಸೊ ಈ ಥರ ಮನೇನ ಚೇಂಜಸ್ ಮಾಡಿ ಈ ಥರ ಚೇಂಜಸ್ ಮಾಡಿದ್ದೀನಿ.
ಹಿಂದೆ ಕುಡಿಲಿ.
ನೋಡೋಣ, ಯಾಕೆಂದರೆ ಕಿಟಕಿಲಿ ಗಾಳಿ ಕಮ್ಮಿ ಬರ್ತಾಯಿತ್ತು. ಸೊ ಹಾಗಾಗಿ ತ್ರೀ ಇದ್ದಿರೋದ್ರಿಂದ ಒಂದೇ ಒಂದು ಓಪನ್ ಮಾಡೋಕ್ಕಾಗೋದು, ಇನ್ನು ಎರಡು ಓಪನ್ ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಕಿಟಕಿಯಿಂದ ಗಾಳಿ ಬರಬೇಕು ಅನ್ನೋ ಕಾರಣಕ್ಕೆ ಈ ಸ್ಪೇಸಲ್ಲಿ ಇಕ್ಕಿದ್ದೀನಿ ಈ ಥರ.
ನಮ್ಮ ಸ್ಕೂಲಲ್ಲಿ ಎಲ್ಲ ನಿಮ್ಮ ಕ್ಲಾಸ್ ಮಿಸ್ ಯಾವ
ಹ್ಞೂ ನೋಡಿ, ಆಗಲೇ ಸ್ಟಾರ್ಟ್ ಆಯಿತು.
ಸರಿಯಾಗಿ.
ಓಕೆ, ಈಗ ನೋಡ್ತಾ ಇರಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸೊ ಫ್ರೆಂಡ್ಸ್, ನಾನಿಲ್ಲಿ ಬಾಗಿಲಿಗೆ ಮನಿ ಪ್ಲ್ಯಾಂಟ್ ಬಳ್ಳಿನ ಈ ರೀತಿ ಮಾಡ್ಕೊಂಡಿದ್ದೀನಿ. ಮಳೆ ಯಾವುದೂ ಇರಲಿಲ್ಲ, ಮಳೆ ಇಲ್ದಿದ್ದಕ್ಕೇ ದಾರ ಕಟ್ಟಿ ಹೇಗೇಗೋ ಒಂದು ಸ್ವಲ್ಪ ಆಲ್ಟ್ರೇಟ್ ಮಾಡಿದ್ದೀನಿ. ಸೊ ಹೀಗಾಯಿತು. ನೆಕ್ಸ್ಟ್ ಟೈಮ್ ನಾನು ತೋರಿಸ್ತೀನಿ ಕ್ಲೀನಾಗಿ. ಈಗ ಮಾರ್ನಿಂಗು ಬ್ರೇಕ್ಫಾಸ್ಟ್ ಮುಗಿಸಿ ನಮ್ಮ ಮನೆಯವ್ರ ಊರಿಗೆ ಹೋಗ್ತೀನಿ, ಸ್ವಲ್ಪ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡು ಅಂತ ಹೇಳಿದರು, ಮಾಡೋಣ ಅಂತೇಳಿ ಹೋಗ್ತಾಯಿದ್ದೀನಿ. ನಾನು ನಂದಿನ್ನೂ ಬ್ರೇಕ್ಫಾಸ್ಟ್ ಆಗಿರಲಿಲ್ಲ.
ರೋಡೆಲ್ಲ ನಮ್ಮದೇ.
ಅವರು ಹಾಸನ್ಗೆ ಹೋಗ್ತಾಯಿದ್ರು. ಸೊ ಸ್ವಲ್ಪ ಡ್ರಾಪ್ ಮಾಡಿಬಿಡು ಬಾ ಅಂತೇಳಿ ಬಿಡೋಣ ಅಂತೇಳಿ ಹೋಗಿದ್ದೆ. ಸೊ ಈ ರೀತಿ ಆಯಿತು. ಹಾಗೆ ರೋಡಲ್ಲಿ ಫುಲ್ ಖಾಲಿ ಇತ್ತು ಅನ್ನೋ ಕಾರಣಕ್ಕೆ ರೋಡೆಲ್ಲ ನಮ್ಮದೇ ಹರಿ, ಯಾರೂ ಬರ್ತಾಯಿಲ್ಲ ಅಂತ ಹೇಳಿ ಹಾಗೆ ಮಾತಾಡ್ಕೊಂಡು ಹೋಗ್ತಾಯಿದ್ದೀನಿ. ಸೊ ನಮ್ಮನೇಲಿ ಇವತ್ತು ಮಧ್ಯಾಹ್ನ ಲಂಚಿಗೆ ನಾನಿವತ್ತು ನನ್ನ favourite all time favourite fish ಸಾಂಬಾರನ್ನ ಮಾಡಿದ್ದೆ. ಲಾಸ್ಟ್ ಟೈಮ್ ತೊಗೊಂಡಿದ್ನಲ್ಲ ಅಂಕಲ್, ಅವರೇ ತಂದು ಕೊಟ್ಬಿಟ್ಟು ಹೋಗಿದ್ರು. ಸೊ ಹಾಗಾಗಿ ಭರ್ಜರಿ ಬ್ಯಾಟಿಂಗ್ ಅಂತೂ ಆಯಿತು. ನಾನಿವಾಗ ಎಳ್ಳಿಕಾಯಿ ಉಪ್ಪಿನಕಾಯಿನ ಮಾಡ್ತಾಯಿದ್ದೆ. ಸೊ ಹಾಗೆ ರೆಸಿಪಿನ ಶೇರ್ ಮಾಡೋಣ, ಕೆಲವ್ರಿಗೆ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಮಾಡ್ತಾಯಿದ್ದೀನಿ.
ಸ್ವಲ್ಪ ಆಗಲೇ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಹೇರಳೆಕಾಯಿ, ನಿಂಬೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಉಪ್ಪು ಹಾಕಿ ಸ್ವಲ್ಪ ಹಾಗೆ ಇಟ್ಟಿದ್ದೀನಿ. ಈಗ ಇನ್ನೊಂದು ಎರಡು ಮೂರು ಎಳ್ಳೆಕಾಯಿ ಇತ್ತು, ಹಾಗೆ ಕಟ್ ಮಾಡಿ ಅದ್ರ ಜೊತೆಗೆ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಅನ್ನೋ ಕಾರಣಕ್ಕೆ ಅಕ್ಕ ಸ್ವಲ್ಪ ಕೊಟ್ಟು ಕಳಿಸಿದ್ರು, ಮತ್ತು ಲಾಸ್ಟ್ ಟೈಮ್ ರುಕ್ಕೂ ಕೂಡ ಕೊಟ್ಟು ಕಳಿಸಿದ್ಲು. ಹಾಗಾಗಿ ಎರಡೂ ಈ ಉಪ್ಪಿನಕಾಯಿ ಮಾಡ್ಕೊಳ್ಳೋಣ ಅಂತೇಳಿ ಕಟ್ ಮಾಡ್ತಾಯಿದ್ದೆ. ನಾನು ಇವಾಗ ಅಂಗಡಿ ಉಪ್ಪಿನಕಾಯಿ ಈ ಥರದ್ದು ಯಾವುದನ್ನು ಲೈಕ್ ಮಾಡಲ್ಲ, ನಾವು ತರೋದೇ ಇಲ್ಲ ಬಿಡಿ. ಇದನ್ನೇ ಮಾಡಿಕೊಂಡು ನಮಗೆ ಯಾವಾಗ ಬೇಕಾವಾಗ ತಿನ್ನೋದು. ಜಾಸ್ತಿ ಏನು ಉಪ್ಪಿನಕಾಯಿ ತಿನ್ನಲ್ಲ, ಬಟ್ ಮೊಸರನ್ನ, ಅನ್ನ ಸಾಂಬಾರು ಈ ಥರದಕ್ಕೆಲ್ಲ ಲೈಕ್ ಮಾಡ್ತೀವಿ, ಹಾಗಾಗಿ ಮಾಡಿಟ್ಕೋತೀನಿ ಈ ರೀತಿ. ಇವಾಗ ಒಂದೊಂದೇ ಒಂದೊಂದೇ ಪೀಸ್ನ ಯಾಕೆ ತೆಗ್ದಾಕ್ತಿದ್ದೀನಿ ಅಂದರೆ ಅದರೊಳಗೆ ಬೀಜಗಳು ಇರುತ್ತಲ್ಲ, ಅದನ್ನೆಲ್ಲ ತೆಗೆದು ನೀಟಾಗಿ ನೋಡಿ ಹಾಕಬೇಕು, ಇಲ್ಲಾಂದರೆ ಬೇಗ ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಒಂದೊಂದೇ ಒಂದೊಂದೇ ನೋಡಿ ಹಾಕೋತಾ ಇದ್ದೀನಿ. ಇವಾಗ ನಾನು ಇಷ್ಟನ್ನು ಎಳ್ಳಿಕಾಯಿ, ನಿಂಬೆಹಣ್ಣು, ಮೆಣಸಿನ್ಕಾಯಿ ಇಷ್ಟನ್ನು ಕಟ್ ಮಾಡಿ ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಒಂದು ಫೋರ್ ಟು ಫೈವ್ ಡೇಸು ಹಾಗೆಯೇ ಮುಚ್ಚಿಟ್ಬಿಡೋದು. ಒಂದೊಂದು ಸ್ವಲ್ಪ ಹಾಗೆ ಮಧ್ಯದಲ್ಲಿ ಫ್ರೀ ಇದ್ದಾಗ ಹಾಗೆ ಒಂದು ಸ್ವಲ್ಪ ಹಾಗೆ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಇಡಬೇಕು. ಹಾಗಾಗಿ ಚೆನ್ನಾಗಿ ಮಾಗಿರುತ್ತೆ. ಫೋರ್ ಟು ಫೈವ್ ಡೇಸಲ್ಲಿ ನೀವು ಇದಕ್ಕೆ ಖಾರ ರುಬ್ಬಿ ಹಾಕಿದರೆ ಸರಿ ಹೋಗುತ್ತೆ. ನೋಡ್ಬೋದು, ಈ ರೀತಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಮಧ್ಯ ಮಧ್ಯದಲ್ಲಿ ಇಟ್ಟುವಂಥದ್ದು. ನೋಡಿ, ನಾನಿವಾಗ ಮುಚ್ಚಳ ಮುಚ್ಚಿ ಫೈವ್ ಡೇಸು ಕ್ಲೋಸ್ ಮಾಡಿ ಇಟ್ಬಿಟ್ಟಿದ್ದೀನಿ. ಆಫ್ಟರ್ ಫೈವ್ ಡೇಸ್ ಯಾವ ರೀತಿ ಬಂದಿದೆ ಅಂತ ನೋಡಿ, ಈ ರೀತಿ ಚೆನ್ನಾಗಿ ಮಾಗಿದೆ ನೋಡಿ. ಉಪ್ಪು ಹಾಕಿರ್ತೀವಲ್ವ, ತುಂಬ ಚೆನ್ನಾಗಿ ಮಾಗಿದೆ. ಇವಾಗ ನಾನು ಇದಕ್ಕೆ ಖಾರ ರುಬ್ಬಿ ಹಾಕೋಣ ಅಂತೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಉಪ್ಪಿನಕಾಯಿಗೆ ಖಾರ ರುಬ್ಬಕ್ಕೆ ಒಂದೆರಡು ಸ್ಪೂನ್ ಮೆಂತ್ಯನ ಹುರಿದಿಟ್ಕೊಂಡಿದ್ದೀನಿ, ಎರಡು ಸ್ಪೂನ್ ಜೀರಿಗೆ, ಒಂದು ಸ್ಪೂನಷ್ಟು ಉಪ್ಪು, ಒಂದು ಇಡೀ ಬೆಳ್ಳುಳ್ಳಿ, ಒಂದೆರಡು ಎರಡೂವರೆ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಉಪ್ಪನ್ನ ಆವಾಗಲೂ ಹಾಕಿರ್ತೀವಿ, ನೋಡಿ ಹಾಕ್ಕೊಳ್ಳಿ. ಈ ಮಸಾಲೆ ಈ ಖಾರ ಏನಿರುತ್ತೆ ಅದನ್ನು ರುಬ್ಕೊಳ್ಳುವಾಗ ಸ್ವಲ್ಪ ಹಾಕ್ಕೊಂಡ್ರೆ ಖಾರಕ್ಕೂ ಕೂಡ ಚೆನ್ನಾಗಿ ಹಿಡಿಯುತ್ತೆ ಅನ್ನೋ ಕಾರಣಕ್ಕೆ ಹಾಕ್ಕೊಂಡಿದ್ದೀನಿ. ನಾನಿವಾಗ ತೋರಿಸಿದಂಥ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಒಂದು ಜಾರ್ಗೆ ಹಾಕಿ ರುಬ್ಕೋತಾ ಇದ್ದೀನಿ. ಫಸ್ಟು ಈ ಜೀರಿಗೆ, ಮೆಂತ್ಯ, ಬೆಳ್ಳುಳ್ಳಿ, ಉಪ್ಪು ಇಷ್ಟನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಖಾರದ ಪುಡಿನ ಆಮೇಲೆ ಸೇರಿಸ್ಕೊತೀನಿ ನಾನು. ಈಗ ರುಬ್ಬಕ್ಕೆ ಹಾಗೆ ರುಬ್ಬಕ್ಕೆ ಆಗಲ್ಲ, ನೀರನ್ನ ಆ್ಯಡ್ ಮಾಡ್ಕೋಬಾರ್ದು. ಈ ಎರಳೆಕಾಯಿ ಕರ್ಗಾಕಿರ್ತೀವಲ್ವ, ಏನು ಬಿಟ್ಟಿರ್ತೀವಿ ಉಪ್ಪಿಂದ ಅದು ರಸ ಬಿಟ್ಕೊಂಡಿರುತ್ತೆ. ಈ ರಸನೇ ನಾವು ಇಲ್ಲಿ ರುಬ್ಕೊಳ್ಳೋಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀರನ್ನ ಹಾಕ್ಕೊಂಡ್ರೆ ಉಪ್ಪಿನಕಾಯಿ ಚೆನ್ನಾಗಿರಲ್ಲ ಮತ್ತು ಬೇಗ ಹಾಳಾಗುತ್ತೆ ಕೂಡ. ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ ನಾನು. ಇದಕ್ಕೆ ನೆಕ್ಸ್ಟು ಅಚ್ಕಾರದ ಪುಡಿ ಏನಿದೆ ಅದನ್ನು ಸೇರಿಸ್ಕೊಂಡು ಮತ್ತೆ ನಾನು ನುಣ್ಣಗೆ ರುಬ್ಕೋತೀನಿ. ಇವಾಗ ಬೇಕು ಅನಿಸಿದ್ರೆ ಮತ್ತೆ ಏನಾದರೂ ನೀರು ರುಬ್ಬಕ್ಕೆ ಬೇಕು ಅಂದರೆ ಅದೇ ಎಳ್ಳಿಕಾಯಿ ರಸ ಇರುತ್ತಲ್ಲ, ಅದನ್ನು ರುಬ್ಕೊಂಡ್ರೆ ಆಯಿತು. ಯಾವುದೇ ಕಾರಣಕ್ಕೂ ನೀರನ್ನ ಹಾಕ್ಕೊಳಕ್ಕೆ ಹೋಗಬೇಡಿ. ನಾನಿವಾಗ ತೋರಿಸ್ತೀನಿ ಮಿಕ್ಸ್ ಮಾಡಿ.
ಫೈನಲ್ ಆಗಿ ಉಪ್ಪಿನಕಾಯಿ ರೆಡಿ ಆಯಿತು. ಇದನ್ನು ಒಂದು ತ್ರೀ ಡೇಸ್ ಬಿಟ್ಟು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಕೂಡ ಇದಕ್ಕೆ ಖಾರ ಕೂಡ ಹೊಂದ್ಕೊಂಡಿರುತ್ತೆ. ನನ್ನ ಫೇವ್ರೇಟ್ ಹೇರಳೆಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ಸೊ ಎಷ್ಟು ಹೆಮ್ಮೆಯಾಗಿ ಕಾಣಿಸ್ತಾ ಇದೆ ಅಲ್ವಾ? ನೀವು ಒನ್ ಟೈಮ್ ಮಾಡಿ ನೋಡಿ, ಟೇಸ್ಟ್ ಯಾವ ಥರ ಬಂತು ಅಂತ ನನಗೆ ಹೇಳಿ. ಸೊ ಇವತ್ತಿನ ಈ ಒಂದು ಸಿಂಪಲ್ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, thank you for watching. Love you all, bye bye.